ನಾಗರಿಕರು ಏಕ ಬಳಕೆ ಪ್ಲಾಸ್ಟಿಕ್ ತ್ಯಜಿಸುವ ಸಂಕಲ್ಪ ಮಾಡಬೇಕು ಎಂದು ಅರಣ್ಯ ಸಚಿವ ಈಶ್ವರ್ ಬಿ ಖಂಡ್ರೆ ತಿಳಿಸಿದ್ದಾರೆ. ಧರ್ಮಸ್ಥಳದಲ್ಲಿ ನಿನ್ನೆ ನಡೆದ ಏಕಬಳಕೆ ಪ್ಲಾಸ್ಟಿಕ್ ಮುಕ್ತ ಗ್ರಾಮ ಕಾರ್ಯಕ್ರಮದಲ್ಲಿ ಅವರು, ನೀರಲ್ಲಿ ಕರಗದ, ಸುಟ್ಟರೆ ವಿಷಕಾರಿ ಅಂಶವನ್ನು ಗಾಳಿಗೆ ಸೇರಿಸುವ ಪ್ಲಾಸ್ಟಿಕ್ ಆರೋಗ್ಯಕ್ಕೆ ಮಾರಕವಾಗಿದೆ.
ಪಟ್ಟಣಗಳು, ಈ ಐದು ಪಟ್ಟಣಗಳು ಏಕ ಬಳಕೆ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಘೋಷಣೆ ಮಾಡಿ
ಮರುಬಳಕೆ ಪ್ರವೃತ್ತಿ ಜನರಲ್ಲಿ ಕಡಿಮೆಯಾಗಿದ್ದು, ತ್ಯಾಜ್ಯ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದೆ. ಸ್ಥಳೀಯ ಸಂಸ್ಥೆಗಳಿಗೆ ತ್ಯಾಜ್ಯ ವಿಲೇವಾರಿ ಸವಾಲಾಗಿದೆ.
ಒಂದು ಸ್ವಚ್ಛ
ಅದರಲ್ಲೂ ಪ್ಲಾಸ್ಟಿಕ್ ತ್ಯಾಜ್ಯ ದೊಡ್ಡ ಸವಾಲಾಗಿದ್ದು, ಇದರ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಅಗತ್ಯವಿದೆ ಎಂದು ಸಚಿವರು ಹೇಳಿದರು.
ಪ್ಲಾಸ್ಟಿಕ್ ತ್ಯಾಜ್ಯದಲ್ಲಿ ಬಹಳಷ್ಟಿದೆ. ಬೇರೆ ಬೇರೆ ತ್ಯಾಜ್ಯಗಳ, ಈ ತ್ಯಾಜ್ಯ ಇದೆ, ಯೂಸ್ ಪ್ಲಾಸ್ಟಿಕ್ ತ್ಯಾಜ್ಯ ಅತ್ಯಂತ ಅಪಾಯಕಾರಿಯಾದಂಥದ್ದು. ಪ್ಲಾಸ್ಟಿಕ್ ಮಣ್ಣಲ್ಲಿ ಮಣ್ಣಾಗುವುದಿಲ್ಲ, ನೀರಿನಲ್ಲಿ ಕರಗುವುದಿಲ್ಲ. ಇದನ್ನು ನಾವು ಸುಟ್ಟು ಬಿಟ್ರೆ ಅದರ ಏನೊಂದು ಪ್ರಕೃತಿ ಯಾವ ರೀತಿಯಲ್ಲಿ ವಿಷ, ಆ ವಿಷ ಹೊರಗೆ ಬರ್ತದೆ. ಆ ವಿಷ ಸೇವನೆ ಮಾಡೋದ್ರಿಂದ ಅನೇಕ ರೋಗಗಳು ಬರ್ತವೆ, ಕ್ಯಾನ್ಸರ್ ಅಂತ ಮಾರಕ ರೋಗಗಳು ಬರುವಂತಹ ಸಂಭವ ಇರ್ತದೆ. ಇದು ಯಾವ ರೀತಿಯಲ್ಲಿ ಮರುಬಳಕೆ ಮಾಡಿಕೊಳ್ಳಬೇಕು? ಮತ್ತೆ ಏನು ಏಕ ಬಳಕೆ ಪ್ಲಾಸ್ಟಿಕ್ ಇದು ಮರುಬಳಕೆ ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ. ಈಗ ಜನ ಭಕ್ತಾದಿಗಳು ಏನ್ ಮಾಡ್ತಾರೆ, ಮುಕ್ತ ಜನ ಇರ್ತಾರೆ, ಹೂವು ತರಲಿ, ಹಣ್ಣು ತರಲಿ, ಎಡೆ ತರಲಿ, ಜೊತೆಲಿ ಬರ್ತಾರೆ, ಪ್ಲಾಸ್ಟಿಕ್ ಕವರ್ಗಳಲ್ಲಿ ತರ್ತಾರೆ. ಇದೇನು ಬಹಳ ನಮ್ಮ ನೇತ್ರಾವತಿ ನದಿ ಇದೆ, ನದಿಯಲ್ಲಿ ಬಿಸಾಕ್ಬಿಡ್ತಾರೆ. ದಾರಿಯಲ್ಲಿ ಬರುವಲ್ಲಿ ಇವತ್ತು ಶಿವರಾತ್ರಿ ದಿವಸ ಬೇರೆ ಬೇರೆ ಕಾರ್ಯಕ್ರಮ ಇದ್ರೆ ಲಕ್ಷಾಂತರ ಜನ ಹಾಸನದಿಂದ ನನಗೆ ಹೇಳಿದ್ರು, ಈಗ ನಡ್ಕೊಂಡು ಬರ್ತಾರೆ ಅಂತ ಹೇಳಿ, ಈ ಪಾದಯಾತ್ರಾ ಮುಖಾಂತರ ಬರ್ತಾರೆ ಅಂತ ಹೇಳಿ. ಬರುವಂತಹ ಸಂದರ್ಭದಲ್ಲಿ ಇವತ್ತು ಏನು ಊಟ ತಿಂಡಿ ಏನಾದ್ರು ತಂದ್ರೆ ಅಲ್ಲಿ ಅಕ್ಕಪಕ್ಕದಲ್ಲಿ ಪ್ಲಾಸ್ಟಿಕ್ ಬಿಸಾಕ್ಬಿಡ್ತಾರೆ. ಆ ಪ್ಲಾಸ್ಟಿಕ್ ಏನಾದ್ರೂ ಪ್ರಾಣಿಗಳು ತಿಂದೋಗ್ಬಿಟ್ರೆ ಅವು ಸತ್ತೋಗ್ಬಿಡ್ತವೆ. ಅದು ಅವಕ್ಕೂ ಅನೇಕ ರೀತಿಯ ರೋಗಗಳು ಬರ್ತವೆ.
ತೆಗಿಯೋಕೆ ಇನ್ನೂ ನಮ್ಮ ನದಿ ಕೊಟ್ಟಿಲ್ಲ.
ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಧರ್ಮಾಧಿಕಾರಿ ಡಾ ವೀರೇಂದ್ರ ಹೆಗ್ಗಡೆ, ಧರ್ಮಸ್ಥಳ ಸ್ವಚ್ಛ ನಗರಿಯಾಗಿದ್ದು ಏಕಬಳಕೆ ಪ್ಲಾಸ್ಟಿಕ್ ಮುಕ್ತ ಕ್ಷೇತ್ರ ಮಾಡಲು ಶ್ರಮಿಸುತ್ತಿದ್ದೇವೆ.
ಅದಕ್ಕೆ
ಆದರೆ ಜನರಲ್ಲಿ ಸ್ವಯಂ ಪರಿಸರ ಪ್ರಜ್ಞೆ ಮೂಡಿದರೆ ಮಾತ್ರ ಪರಿಸರ ಸ್ವಚ್ಛತೆ ಕಾಪಾಡಲು ಸಾಧ್ಯ ಎಂದು ತಿಳಿಸಿದರು.
ಬರ್ತಾರೆ. ಏನು ಪವಾಡವೇ ನಡೀಬೇಕಾಗ್ತದೆ. ಎಷ್ಟು ದೊಡ್ಡ ಮಾಲಿನ್ಯ ಆಗುವಂಥದ್ದು ನಮ್ಮ ನದಿಗಳಲ್ಲಿ. ಇದಕ್ಕೆ ಏನು ಮಾಡಬೇಕು ಅಂದ್ರೆ ಎರಡು ದೊಡ್ಡ ಯಂತ್ರಗಳನ್ನ ನಾವೀಗ ಖರೀದಿ ಮಾಡಿದ್ವಿ. ಇನ್ನೊಂದು ವಾರದಲ್ಲಿ ಎರಡು ದೊಡ್ಡ ಯಂತ್ರಗಳು ಬರ್ತವೆ. ಯಂತ್ರದಿಂದ ಕಸಗಳನ್ನು ಸಂಗ್ರಹ ಮಾಡುವಂತ ಕಾರ್ಯವನ್ನು ನಾವು ಮಾಡ್ತೇವೆ. ಮಾಡಿದ ಮೇಲೆ ಪ್ಲಾಸ್ಟಿಕ್ ಬಾಟ್ಲಿ, ನೀರಿನ ಬಾಟ್ಲಿಗಳು ಮತ್ತು ಇತರ ಪ್ಲಾಸ್ಟಿಕ್ ಸಂಗ್ರಹ ಮಾಡುವಂಥದ್ದನ್ನು ಮಾಡಿ ಅವುಗಳನ್ನ ರಸ್ತೆಗೆ ಉಪಯೋಗಿಸುವ ಹಾಗೆ ಪೌಡರ್ ಮಾಡಿ ಕೊಡುವಂತ ಒಂದು ಯೋಜನೆಯನ್ನು ಕೂಡ ನಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಹಾಕೊಂಡಿದ್ದೇವೆ.